ನಮಸ್ಕಾರ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ನೀವು ಈ 3 ರೀತಿಯಲ್ಲಿದ್ದರೆ ಜನ ನಿಮಗೆ ತುಂಬಾ ಗೌರವವನ್ನು ಕೊಡುತ್ತಾರೆ. ಸಾಮಾನ್ಯವಾಗಿ ಜನರು ಶ್ರೀಮಂತಿಕೆಯನ್ನ ಅನುಭವಿಸಲು ಹೆಚ್ಚಾಗಿ ಇಚ್ಛೆಪಡುತ್ತಾರೆ, ಹಾಗೆ ಗೌರವಯುತವಾಗಿ ಜೀವನವನ್ನು ಸಾಗಿಸಲು ಬಯಸುತ್ತಾರೆ. ನಾವು ಗೌರವವನ್ನು ಪಡೆದುಕೊಳ್ಳಬೇಕಾದರೆ ನಮ್ಮಲ್ಲಿ ಯಾವೆಲ್ಲ ಗುಣಗಳು ಅಳವಡಿಸಿಕೊಳ್ಳಬೇಕು? ನಾವು ಈ 3 ರೀತಿಯಲ್ಲಿ ಇದ್ದಾಗ ಮಾತ್ರ ನಮಗೆ ಸಮಾಜದಲ್ಲಿ ಗೌರವ ದೊರೆಯುತ್ತದೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಇತಿಹಾಸದಲ್ಲಿ ಅತ್ಯಂತ ಬುದ್ಧಿವಂತ ಅರ್ಥಶಾಸ್ತ್ರಜ್ಞ, ರಾಜತಾಂತ್ರಿಕ ಮತ್ತು ನುರಿತ ರಾಜಕಾರಣಿಯ ಬಗ್ಗೆ ಮಾತನಾಡುವಾಗಲೆಲ್ಲ ಆಚಾರ್ಯ ಚಾಣಕ್ಯನ ಹೆಸರು ಮುಂಚೂಣಿಯಲ್ಲಿರುತ್ತದೆ. ಏಕೆಂದರೆ ಆಚಾರ್ಯ ಚಾಣಕ್ಯನ ಭಂಡಾರ ಅಷ್ಟೊಂದು ಅಗಾಧವಾದದ್ದು. ಚಾಣಕ್ಯರು ತಮ್ಮ ನೀತಿಯ ಮೂಲಕ ನೀಡಿದ ಪ್ರತಿಯೊಂದು ಮಾತುಗಳು ನಮ್ಮ ಜೀವನಕ್ಕೆ ಮಾರ್ಗದರ್ಶನದಂತೆ ಕೆಲಸ ಮಾಡುತ್ತವೆ. ಚಾಣಕ್ಯರ ನೀತಿಗಳನ್ನ ನಾವು ಅನುಸರಿಸುವುದರಿಂದ ಅಥವಾ ಅವರು ಹೇಳಿದಂತೆ ನಮ್ಮ ಜೀವನವನ್ನ ನಡೆಸಿಕೊಂಡು ಹೋಗುವುದರಿಂದ ಯಶಸ್ಸನ್ನು ಸಾಧಿಸುವುದು ಮಾತ್ರವಲ್ಲದೆ ಸಮಾಜದಲ್ಲಿ ನಮ್ಮ ಸ್ಥಾನಮಾನವು ಹೆಚ್ಚಾಗುತ್ತದೆ. ಈ ಸಮಾಜದಲ್ಲಿ ಕೇವಲ ಹಣ ಸಂಪಾದನೆ ಮಾಡುವುದು ಮಾತ್ರ ಮುಖ್ಯವಲ್ಲ, ಗೌರವವನ್ನು ಗಳಿಸುವುದು ಕೂಡ ತುಂಬಾನೇ ಮುಖ್ಯವಾಗಿರುತ್ತದೆ. ನಾವು ಹಣವನ್ನ ಎಷ್ಟೇ ಸಂಪಾದನೆ ಮಾಡಿದರೂ ಸಹ ಅದು ಒಂದಲ್ಲ ಒಂದು ರೀತಿಯಲ್ಲಿ ಖರ್ಚಾಗಬಹುದು. ಆದರೆ ಸಮಾಜದಲ್ಲಿ ಪಡೆದುಕೊಂಡ ಗೌರವ ಸ್ಥಾನಮಾನ ಒಂದಿಷ್ಟು ಸಹ ಖಾಲಿಯಾಗದು. ಆದರೆ ನಮ್ಮ ಗೌರವವನ್ನು ಗಳಿಸುವುದು ಸುಲಭವಾದ ಅಥವಾ ಸರಳವಾದ ಕೆಲಸವಲ್ಲ. ನಾವು ಪಡೆದುಕೊಳ್ಳುವ ಗೌರವವು ಸಂಪೂರ್ಣವಾಗಿ ನಾವು ಮಾಡುವ ಕೆಲಸ ಮತ್ತು ನಮ್ಮ ನಡವಳಿಕೆಯ ಮೇಲೆ ಆಧಾರಿತವಾಗಿರುತ್ತದೆ. ನಾವು ಮಾಡುವಂತಹ ಕೆಲವೊಂದು ಕೆಲಸಗಳು ನಮಗೆ ಗೌರವವನ್ನು ತಂದುಕೊಟ್ಟರೆ, ನಾವು ಮಾಡುವಂತಹ ಕೆಲವು ಕೆಟ್ಟ ಕೆಲಸಗಳು ನಮ್ಮ ಗೌರವವನ್ನ, ಮನ್ನಣೆಯನ್ನ ನಾಶಪಡಿಸುತ್ತವೆ ಹಾಗೂ ಜೀವನ ಪರ್ಯಂತ ಒಂದು ಕಳಂಕವನ್ನ ತಂದು ಬಿಡುತ್ತವೆ. ಸಮಾಜದಲ್ಲಿ ನಾವು ನಮ್ಮ ಗೌರವವನ್ನು ಕಾಪಾಡಿಕೊಳ್ಳಬೇಕಾದರೆ ಚಾಣಕ್ಯರ ಯಾವ ಬೋಧನೆಗಳನ್ನ ನಮ್ಮಲ್ಲಿ ನಾವು ಅಳವಡಿಸಿಕೊಳ್ಳಬೇಕು ಎನ್ನುವುದನ್ನ ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೆಯದಾಗಿ ವಿನಮ್ರ ಸ್ವಭಾವ. ವಿನಮ್ರತೆಯನ್ನು ಹೊಂದಿರುವುದು ಅಥವಾ ವಿನಮ್ರ ಸ್ವಭಾವವನ್ನು ಹೊಂದಿರುವುದು ತುಂಬಾನೇ ಮುಖ್ಯವಾಗಿರುತ್ತದೆ. ಇದೊಂದು ವ್ಯಕ್ತಿಯ ಕಲೆಯಾಗಿದೆ. ಏಕೆಂದರೆ ನಮ್ಮ ಸ್ವಭಾವ ಮತ್ತು ನಡವಳಿಕೆಯು ನಮ್ಮ ಮೇಲೆ ಮಾತ್ರವಲ್ಲ, ಇತರ ವ್ಯಕ್ತಿಗಳ ಮೇಲೂ ಸಹ ಪ್ರಭಾವ ಬೀರುತ್ತದೆ. ನಾವು ವಿನಮ್ರವಾಗಿದ್ದರೆ ಅದು ಇತರರ ಮೇಲೆ ಸಕಾರಾತ್ಮಕ ಪ್ರಭಾವವನ್ನುಂಟು ಮಾಡುತ್ತದೆ. ವಿನಮ್ರತೆಯ ಗುಣವನ್ನು ಹೊಂದಿದವರು ಯಾವಾಗಲೂ ಚರ್ಚೆ, ವಾದ ವಿವಾದಗಳಂತಹ ಸನ್ನಿವೇಶದಿಂದ ದೂರ ಉಳಿಯುತ್ತಾರೆ. ಇಂತಹ ಜನರು ಕಡಿಮೆ ಶತ್ರುಗಳನ್ನು ಹೊಂದಿರುತ್ತಾರೆ. ತಮ್ಮ ನಡವಳಿಕೆಗೆ ತಕ್ಕಂತೆ ಇತರರಿಂದ ಯಾವಾಗಲೂ ಗೌರವವನ್ನ ಪಡೆದುಕೊಳ್ಳುತ್ತಾರೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಎರಡನೆಯದಾಗಿ, ಆಹ್ವಾನವಿಲ್ಲದೆ ಯಾರ ಮನೆಗೂ ಸಹ ನೀವು ಹೋಗದಿರಿ. ಗೌರವಪೂರ್ವಕವಾಗಿ ಆಹ್ವಾನಿಸಿದರೆ ಹೊರತು ಯಾರ ಮನೆಗೂ ಸಹ ಹೋಗಬೇಡಿ ಎಂಬುದನ್ನ ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖಿಸಿದ್ದಾರೆ. ಆಮಂತ್ರಣವಿಲ್ಲದೆ ಇತರರ ಮನೆಗೆ ಹೋದರೆ ಅಥವಾ ಕೆಲಸವಿಲ್ಲದೆ ಯಾರದ್ದಾದರೂ ಮನೆಗೆ ಹೋದರೆ ಗೌರವ ಕಡಿಮೆಯಾಗುತ್ತದೆ. ಅದೇ ಸಮಯದಲ್ಲಿ ಯಾರಾದರೂ ನಿಮ್ಮನ್ನು ಅವರ ಮನೆಯಲ್ಲಿ ಇರುವಂತೆ ಕೇಳಿಕೊಳ್ಳದೇ ಇದ್ದರೆ ಅಂತವರ ಮನೆಯಲ್ಲಿ ಎಂದಿಗೂ ಇರಬೇಡಿ. ಇದರಿಂದ ನಿಮ್ಮ ಗೌರವಕ್ಕೆ ಧಕ್ಕೆಯುಂಟಾಗುತ್ತದೆ. ಮೂರನೆಯದಾಗಿ, ಇತರರಿಗೆ ಗೌರವವನ್ನು ನೀಡಿ. ನಿಮ್ಮನ್ನು ಬೇರೆಯವರು ಗೌರವಿಸಬೇಕೆಂದು ನೀವು ಬಯಸಿದರೆ ಮೊದಲು ನೀವು ಇತರರಿಗೆ ಗೌರವಿಸುವುದನ್ನ ಕಲಿತುಕೊಳ್ಳಬೇಕು. ನೀವು ಈ ಅಭ್ಯಾಸವನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಖಂಡಿತವಾಗಿಯೂ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ ಎಂದು ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯ ಮೂಲಕ ಸಮಾಜದಲ್ಲಿ ಅಥವಾ ಇತರರಿಂದ ಗೌರವವನ್ನು ಪಡೆದುಕೊಳ್ಳಬಹುದು ಎಂಬುದರ ಕುರಿತು ತಿಳಿಸಿದ್ದಾರೆ. ನೀವು ಸಮಾಜದಲ್ಲಿ ಗೌರವವನ್ನು ಪಡೆದುಕೊಳ್ಳಲು ಬಯಸಿದರೆ ಈಗ ತಿಳಿಸಿದಂತಹ ಅಂಶಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕಾಗಿರುವುದು ತುಂಬಾ ಅವಶ್ಯಕವಾಗಿದೆ.